ಇಂದು ದರ್ಶನ್ ಸೇರಿ ನಾಲ್ವರ ಕಸ್ಟಡಿ, ಪೊಲೀಸ್ ಕಸ್ಟಡಿಯ ಅವಧಿ ಅಂತ್ಯವಾಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಮೊನ್ನೆ ಎರಡು ದಿನ ಪೊಲೀಸ್ ಕಸ್ಟಡಿಗೆ ವಹಿಸಿದ್ರು, ಇದೀಗ ಪೊಲೀಸ್ ಕಸ್ಟಡಿಯ ಅವಧಿ ಅಂತ್ಯವಾಗ್ತಾ ಇದೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸ್ತಾರೆ. ಒಟ್ಟು ನಾಲ್ಕು ಜನ, A two Darshan, A nine Dhanraj, A ten Vinay ಹಾಗೆ ಎ ಫೋರ್ಟೀನ್ ಪ್ರದೋಷ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಕಾಕಿ ಹಾಜರುಪಡಿಸುತ್ತೆ. ನ್ಯಾಯಾಂಗ ಬಂಧನವಾದ್ರೆ ದಾಸನಿಗೆ ಜೈಲೇ ಗತಿ, ಜೈಲು ಸೇರ್ತಾರೆ ಅಂತ. ಒಟ್ಟು ನಾಲ್ಕು ಜನ ಅವರನ್ನ ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ. ದರ್ಶನ್ ಹಾಗೆ A nine Dhanraj, A ten Vinay, A fourteen Pradosh. ಅವರು ಸರಿಯಾಗಿ ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ, ಉತ್ತರಗಳನ್ನ ಕೊಡ್ತಾ ಇಲ್ಲ ಅನ್ನುವಂತ ಕಾರಣವನ್ನ ಕೊಟ್ಟು ನೀವು ಮೊನ್ನೆ ಕೋರ್ಟ್ ಆದೇಶವನ್ನ ಹೊರಡಿಸಿತ್ತು. ಇಬ್ಬರನ್ನ ಎರಡು ದಿನಗಳವರೆಗೆ ನಾಲ್ಕು ಜನರನ್ನ ಪೊಲೀಸ್ ಕಸ್ಟಡಿಗೆ ವಹಿಸಿತ್ತು. ಇದೀಗ ಪೊಲೀಸ್ ಕಸ್ಟಡಿಯ ಅವಧಿ ಇವತ್ತಿಗೆ ಅಂತ್ಯವಾಗುತ್ತೆ. ಹಾಗಾಗಿ ಕೋರ್ಟ್ಗೆ ಹಾಜರುಪಡಿಸಬೇಕಾದಂತ ಅನಿವಾರ್ಯತೆ ಇದೆ. ನಾಲ್ಕು ಜನರನ್ನ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಖಾಕಿ. ಒಂದು ವೇಳೆ ನ್ಯಾಯಾಂಗ ಬಂಧನ ಅಂತ ಆದ್ರೆ ಖಂಡಿತವಾಗಿಯೂ ದಾಸ ಜೈಲು ಸೇರ್ಬೇಕಾಗತ್ತೆ. ನ್ಯಾಯಾಲಯಕ್ಕೆ ದರ್ಶನನ್ನ ಹಾಜರುಪಡಿಸೋದಕ್ಕೆ ಸಿದ್ಧತೆ ನಡೀತಾ ಇದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಪೊಲೀಸರು ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಆರೋಪಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ ಪೊಲೀಸ್ ಠಾಣೆಯಲ್ಲಿ. ಪೊಲೀಸ್ ಬಸ್ ಠಾಣೆ ಒಳಗೆ ಕರೆಸ್ಕೊಂಡಿರುವಂತಹ ಪೊಲೀಸರು ಠಾಣೆ ಒಳಗೇನೆ ಬಸ್ ಅನ್ನ ಕರೆಸ್ಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರುಪಡಿಸೋದಕ್ಕೆ ದರ್ಶನ್ ಸೇರಿ ಮತ್ತೆ ಮೂವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಿದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳು ನಡೀತಾ ಇದೆ. ಆರೋಪಿಗಳನ್ನ ಕರೆದುಕೊಂಡು ಹೋಗೋದಕ್ಕೆ ಬಸ್ ಅನ್ನ ತರಿಸ್ಕೊಂಡಿದ್ದಾರೆ. ಠಾಣೆ ಒಳಗೇನೆ ಬಸ್ ಅನ್ನ ಕರೆಸ್ಕೊಂಡಿರುವಂತಹ ಪೊಲೀಸರು ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಇನ್ನೇನು ಕೆಲ ಹೊತ್ತಿನಲ್ಲಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ದರ್ಶನ್ ಸೇರಿ ಇನ್ನು ಮೂರು ಜನ, ಒಟ್ಟು ನಾಲ್ಕು ಜನ. ವಿಚಾರಣೆ ಇನ್ನೂ ಕೂಡ ಮುಂದುವರಿಬೇಕು, ಇನ್ನಷ್ಟು ಮಾಹಿತಿಯನ್ನ ಕೆದಕೋದಿದೆ, ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ ಅನ್ನುವಂಥ ಕಾರಣವನ್ನ ಕೊಟ್ಟು ಏನ್ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ರು ಆ ಎರಡು ದಿನದ ವಿಚಾರಣೆ ಕೂಡ ಮುಗಿದಿದೆ. ಜೊತೆಗೆ ಕೊಟ್ಟಿರುವಂತಹ ಪೊಲೀಸ್ ಕಸ್ಟಡಿಯ ಅವಧಿ ಕೂಡ ಇವತ್ತಿಗೆ ಅಂತ್ಯವಾಗುತ್ತೆ. ಹಾಗಾಗಿ ತಯಾರಿಗಳನ್ನ ನಡೆಸ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ರಾಜಪ್ಪ, ಲೈವ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಯಾವ ರೀತಿಯಾದಂತಹ ಸಿದ್ಧತೆಗಳು ನಡೀತಾ ಇದೆ? ಭದ್ರತೆ ಕೂಡ ಬಹಳ ಮುಖ್ಯ ಅನ್ಸುತ್ತೆ. ಜೊತೆಗೆ ಅಧಿಕಾರಿಗಳ ವಲಯದಲ್ಲಿ ಯಾವ ರೀತಿಯಾದಂತಹ ಲೆಕ್ಕಾಚಾರಗಳು ಈ ಕ್ಷಣಕ್ಕೆ ನಡೀತಾ ಇದೆ ಅನ್ನೋದು ಏನ್ ಗೊತ್ತಾಗ್ತಾ ಇದೆ ನಿಮ್ಗೆ?
ಚೈತ್ರ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸೇರಿ ನಾಲ್ವರನ್ನ ಎರಡನೇ ಬಾರಿಗೆ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ರು. ಅದರಲ್ಲೂ ಕೂಡ ತನಿಖೆಗೆ ಸಹಕಾರವನ್ನ ನೀಡ್ತಿಲ್ಲ ಅನ್ನುವಂಥ ಕಾರಣವನ್ನ ಕೊಟ್ಟು ನಾಲ್ಕು ದಿನಗಳ ಕಾಲ ಏನು ಕಸ್ಟಡಿಗೆ ಕೇಳಿದ್ರು. ಕೋರ್ಟ್ ಎರಡು ದಿನಗಳ ಕಾಲ ನೀಡಿತು. ಆ ಒಂದು ಅವಧಿ ಇವತ್ತು ಮುಕ್ತಾಯವಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು ಸಂಜೆ ನಾಲ್ಕರಿಂದ ನಾಲ್ಕೂವರೆ ಹೊತ್ತಿಗೆ ಕೋರ್ಟ್ ನ್ಯಾಯಾಧೀಶರ ಮುಂದೆ ನಾಲ್ಕು ಜನ ಆರೋಪಿಗಳನ್ನ ಪೊಲೀಸರು ಹಾಜರುಪಡಿಸ್ತಾರೆ. ಬಹುಶಃ ಅಂದ್ರೆ ಮುಖ್ಯವಾಗಿ ಅವರು ಕೊಟ್ಟಿದ್ದಂತಹ ಕಾರಣ ಏನಂದ್ರೆ ತನಿಖೆಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳಿ. ಹಾಗಾಗಿ ಮತ್ತೆ ಎರಡು ದಿನಗಳ ಕಾಲ ಅವರ ವಿಚಾರಣೆ ಕೂಡ ನಡೆಸಿರುವಂತದ್ದು. ಹಾಗಾಗಿ ಅವರು ತನಿಖೆ ವೇಳೆಯಲ್ಲಿ ಪೊಲೀಸರು ಕೇಳಿದಂತಹ ಉತ್ತರಕ್ಕೆ ಸಮರ್ಪಕವಾದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಕೊಟ್ಟಿದ್ದಾರಾ ಇಲ್ವಾ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದ ನಂತರದಲ್ಲಿ ಅಂದ್ರೆ ಇಂತಹ ಒಂದು ಪ್ರಕರಣದಲ್ಲಿ ಹದಿನಾಲ್ಕು ದಿನಗಳ ಕಾಲ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡುವಂತಹ ಅವಕಾಶ ಕೂಡ ಇರುತ್ತೆ. ಹಾಗಾಗಿ ಇನ್ನ ಎರಡು ದಿನ ಕೂಡ ಬಾಕಿ ಇರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಉಳಿದಿರುವಂತಹ ಎರಡು ದಿನಕ್ಕೂ ಕೂಡ ಕಸ್ಟಡಿಗೆ ಕೇಳ್ತಾರ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರ, ಅಂದ್ರೆ ನಮ್ಮ ತನಿಖೆ ಸಂಪೂರ್ಣ ಆಗಿದ್ದು ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಬಹುದು ಅನ್ನುವಂತ ಕಾರಣವನ್ನ ಕೊಡ್ತಾರ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಅದು ಒಂದು ಕಡೆ ಆದ್ರೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ದರ್ಶನ್ ಅಭಿಮಾನಿಗಳು ಕೂಡ ಜಮಾವಣೆಗೊಂಡಿದ್ದಾರೆ. ಹಾಗಾಗಿ ಇಲ್ಲೂ ಕೂಡ ಪೊಲೀಸ್ ಭದ್ರತೆ ಒಂದು ಕಡೆ ಆದ್ರೆ ಕೋರ್ಟ್ ಆವರಣ ಅದ್ರ ಜೊತೆಗೆ ಪರಪ್ಪನ ಅಗ್ರಹಾರ ಜೈಲು ಏನಿದೆ ಅಲ್ಲೂ ಕೂಡ ಪೊಲೀಸರ ಒಂದು ನಿಯೋಜನೆ ಮುಂಜಾಗ್ರತಾ ಕ್ರಮವಾಗಿ ಮಾಡಿಕೊಂಡಿರುವಂತದ್ದು. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಸೇರಿದಂತೆ ನಾಲ್ವರ ಒಂದು ಭವಿಷ್ಯ ಕೂಡ ನಿರ್ಧಾರ ಆಗತ್ತೆ. ಅಂದ್ರೆ ಕೋರ್ಟ್ ಜೈಲಿಗೆ ಹೋಗ್ಬೇಕಾ, ಅದ್ರ ಜೊತೆಗೆ ಮತ್ತೆ ಪೊಲೀಸ್ ಕಸ್ಟಡಿಯಲ್ಲಿ ಇರ್ಬೇಕಾ ಅನ್ನುವಂತಹ ನಿಟ್ಟಿನಲ್ಲಿ ಚೈತ್ರ.
ಸೊ ಮೊನ್ನೆ ದಿನ ಏನ್ ಹೇಳಿದ್ರು ಅವರು, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಯಾವುದಕ್ಕೂ ಸರಿಯಾಗಿ ಉತ್ತರವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ, ಆ ಒಂದು ಇಂಟೆನ್ಷನ್ ಏನಿದೆ ಅದು ಪೂರ್ಣ ಆಗಿರ್ಬೋದು ಅಂತ ಅನ್ಸುತ್ತಾ ಇವತ್ತಿಗೆ?
ಹಾ ಚೈತ್ರ, ಅದೆಲ್ಲವೂ ಕೂಡ ತನಿಖೆಯ ಭಾಗವಾಗತ್ತೆ. ಅಂದ್ರೆ ಇವತ್ತು ಏನಾದ್ರು ಕಸ್ಟಡಿಗೆ ಕೇಳುವಂತಹ ನಿಟ್ಟಿನಲ್ಲಿ ಪೊಲೀಸರು ರಿಮ್ಯಾಂಡ್ ಅರ್ಜಿಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ದರ್ಶನ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಹಣಕಾಸಿನ ವ್ಯವಹಾರ ಆಗಿತ್ತು, ಅದ್ರ ಜೊತೆಗೆ ಒಂದಿಷ್ಟು ಸಾಲವನ್ನ ಕೂಡ ಪಡೆದುಕೊಂಡಿದ್ರು. ಅಂದ್ರೆ ಈ ಒಂದು ಪ್ರಕರಣದಿಂದ ತಪ್ಪಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಅದರ ಜೊತೆಗೆ ಉಳಿದಂತಹ ಆರೋಪಿಗಳು ಫೋನ್ ಅಂದ್ರೆ ರೇಣುಕಾಸ್ವಾಮಿಯ ಫೋನ್ ಅನ್ನ ಬಿಸಾಡಿದ್ರು. ಅದು ಕೂಡ ತನಿಖೆ ಭಾಗವಾಗಿ ತುಂಬಾನೇ ಮುಖ್ಯವಾದಂತಹ ಸಾಕ್ಷಿಯಾಗಿ ಪರಿಗಣಿಸಲಾಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಫೋನ್ ಎಲ್ಲಿ ಎಸೆದಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸಮರ್ಪಕವಾದಂತಹ ಒಂದು ಮಾಹಿತಿಯನ್ನ ಆರೋಪಿಗಳು ಕೊಟ್ಟಿರಲಿಲ್ಲ. ಅದೆಲ್ಲವ ಕಾರಣವನ್ನ ಕೂಡ ಕೊಟ್ಟು ಎರಡನೇ ಬಾರಿಗೆ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಹಾಗಾಗಿ ಪೊಲೀಸರು ಎರಡು ದಿನಗಳ ಕಾಲ ಅದೆಲ್ಲದಕ್ಕೂ ಕೂಡ ಉತ್ತರ ಪಡೆಯುವಂತ ಕೆಲಸವನ್ನ ಮಾಡಿದ್ದಾರಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಅಲ್ಲಿ ಹಾಜರುಪಡಿಸಿದ ನಂತರದಲ್ಲಿ ಎಲ್ಲವೂ ಕೂಡ ತಿಳಿಯುತ್ತೆ. Chaitra.
Yes, thank you Rajappa ಡೀಟೇಲ್ಸ್ಗಾಗಿ.